ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ನವೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದಂದು ಉಂಟಾಗಲಿರುವ ಸೂರ್ಯದೇವನ ಮಹಾಪರಿವರ್ತನೆ ಪ್ರಭಾವಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಪ್ರಸ್ತುತ ತುಲಾರಾಶಿಯಲ್ಲಿ ವಿರಾಜಮಾನನಾಗಿರುವ ಸೂರ್ಯದೇವನು ಈಗ ನವೆಂಬರ್ ಹದಿನಾರರಂದು ತುಲಾರಾಶಿಯಿಂದ ಹೊರಟು ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇನ್ನು ಮೀನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ಷಷ್ಟಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ವೃಶ್ಚಿಕ ರಾಶಿಯ ಮೂಲಕ ನಿಮ್ಮ ನವಮ ಭಾವ ಅಂದರೆ ಭಾಗ್ಯಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಭಾಗ್ಯಭಾವದಲ್ಲಿ ಸೂರ್ಯದೇವನ ಗೋಚರ ನಿಮಗೆ ಹೆಚ್ಚು ಉಪಯುಕ್ತವಾಗಿ ಸಾಬೀತಾಗಬಹುದಾಗಿದೆ. ಇಲ್ಲಿ ನೀವು ನಿಮ್ಮ ಪರಿವಾರದೊಂದಿಗೆ ಯಾವುದಾದರೂ ತೀರ್ಥಸ್ಥಳಕ್ಕೆ ಯಾತ್ರೆ ಹೊರಡಬಹುದಾದ ಅವಕಾಶ ಲಭಿಸಲಿದೆ. ಜತೆಗೆ ಇಲ್ಲಿ ಪ್ರತ್ಯೇಕ ಮೀನ ರಾಶಿಯವರು ಕೆಲಸ ಕಾರ್ಯಗಳಿಗಾಗಿ ಮಾಡುವ ಪ್ರತಿ ಪ್ರಯಾಸದಲ್ಲಿಯೂ ವಿಶೇಷ ಸಫಲತೆ ಕೂಡ ಲಭಿಸಲಿದೆ. ಇಲ್ಲಿ ಕರಿಯನ್ ದೃಷ್ಟಿಯಿಂದಲೂ ಸೂರ್ಯದೇವನ ಗೋಚರ ಹೆಚ್ಚು ಉಪಯುಕ್ತವಾಗಿರಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಸಫಲತಾಪೂರ್ವಕ ಮತ್ತು ಉತ್ತಮ ರೀತಿಯಲ್ಲಿ ಸಂಪನ್ನಗೊಳಿಸಲಿದ್ದೀರಿ. ಇಲ್ಲಿ ಭಾಗ್ಯವೂ ಕೂಡ ನಿಮಗೆ ಸಾಥ ನೀಡಲಿದ್ದು, ಹೀಗಾಗಿ ಭರಪೂರ ಶುಭ ಫಲಗಳು ನಿಮಗೆ ಲಭಿಸಲಿವೆ. ಇಲ್ಲಿ ನಿಮ್ಮ ಅದೃಷ್ಟದ ಸಹಕಾರವು ನಿಮ್ಮನ್ನ ಉನ್ನತಿಯ ಕಡೆಗೆ ಹೆಜ್ಜೆ ಹಾಕುವಲ್ಲಿ ಪ್ರೇರೇಪಿಸಲಿದೆ. ಹೀಗಾಗಿ ಇಲ್ಲಿ ನಿಮಗೆ ಪ್ರಗತಿಯ ಸ್ಪಷ್ಟ ಸಂಕೇತಗಳು ಲಭಿಸಲಿವೆ. ಇಲ್ಲಿ ವ್ಯಾಪಾರಿ ಜಾತಕದವರಿಗೂ ಖಂಡಿತ ಲಾಭದ ಫಲಗಳು ಲಭಿಸಲಿವೆ. ಇಲ್ಲಿ ವ್ಯಾಪಾರಿ ಜಾತಕದವರು ಹೊಸ ಯೋಜನೆಗಳಿಗೂ ಭಾಜನವಾಗಬಹುದಾಗಿದೆ. ಅಲ್ಲದೆ ಇಲ್ಲಿ ವ್ಯಾಪಾರ ಸಂಬಂಧಿ ನೀವು ದೂರದ ಯಾತ್ರೆಗಳಿಗೂ ತೆರಳುವಂತೆ ಕಂಡುಬರಲಿದ್ದೀರಿ. ಈ ಯಾತ್ರೆಗಳು ಸಹ ನಿಮಗೆ ಉತ್ತಮ ಲಾಭವನ್ನು ಕರುಣಿಸಲಿವೆ. ಇನ್ನು ಆರ್ಥಿಕ ಜೀವನದಲ್ಲಿ ನಿಮಗೆ ಧನಪ್ರಾಪ್ತಿಯ ಯೋಗದ ಜೊತೆಗೆ ಧನ ವ್ಯಯದ ಯೋಗವೂ ಇರಲಿದೆ. ಹೀಗಾಗಿ ಇಲ್ಲಿ ನೀವು ಕೊಂಚ ಯೋಜನಾಬದ್ಧವಾಗಿ ನಡೆದುಕೊಳ್ಳಬೇಕು. ಇನ್ನು ವೈಯಕ್ತಿಕ ಜೀವನದ ದೃಷ್ಟಿಯಿಂದಲೂ ಸೂರ್ಯದೇವನ ಗೋಚರ ಉತ್ತಮವಾಗಿರಲಿದೆ. ಇಲ್ಲಿ ಮೀನ ರಾಶಿಯ ಜಾತಕದವರು ತಮ್ಮ ಸಂಗಾತಿಯ ಪ್ರತಿ ನಿಷ್ಠಾವಂತರಾಗಿ ಕಂಡುಬರಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಸಂತಸದ ಅಲೆ ಕಂಡುಬರಲಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದಲೂ ಸೂರ್ಯದೇವನ ಗೋಚರ ಬಹುತೇಕ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ಸದೃಢ ಸೂರ್ಯದೇವನು ನಿಮಗೆ ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಸದೃಢತೆಯನ್ನ ಕರುಣಿಸಲಿದ್ದಾನೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಷಷ್ಟಮ ಭಾವದ ಗೋಚರ ನಿಮ್ಮ ಪಾಲಿಗೆ ಒಂದಿಷ್ಟು ಏರಿಳಿತದಿಂದ ಕೂಡಿರಲಿದ್ದು, ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ರೂಪಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಗುರುವಾರದ ದಿನದಂದು ತಪ್ಪದೆ ಗುರು ಗ್ರಹದ ಪೂಜೆ ಮಾಡಬೇಕು.
ಇದರಿಂದಾಗಿ ಇಲ್ಲಿ ಸಮಯ ಹೆಚ್ಚು ಉತ್ತಮವಾಗಿ ಸಾಬೀತಾಗಬಹುದಾಗಿದೆ. ವೀಕ್ಷಕರೇ, ಸೂರ್ಯದೇವನ ಮಹಾಗೋಚರದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.